ನೋಡಿ, ಎಕ್ಬೇಕಾದ್ರೆ ನೋಡಿ ಸರ್, ಅಲ್ಲಿ ನೋಡಿ ಸರ್, ಮೂರು ವರ್ಷದಿಂದ ಇದೇ ಕಷ್ಟೆ. ಎಷ್ಟೋ ಗಾಡಿಗಳು ಕಾಲು ಮುರ್ಕೊಂಡು ತಲೆ ಹೊಡ್ಕೊಂಡು ಇದೆಲ್ಲ ಪರಿಸ್ಥಿತಿ ನಮ್ಗೆ ಬೇಕಾ ರೈತರಿಗೆ?
ನೋಡಿ ಸರ್, ಗಾಡಿ ಮೂವ್ ಆಗ್ತಾ ಇಲ್ಲ.
ಮೂವ್ ಆಗ್ತಾ ಇಲ್ಲ ನೋಡಿ ಸರ್, ಅಲ್ಲಿ ನೋಡಿ ಸರ್,
ಸ್ವಲ್ಪ ಆ ಕಡೆ ಹಾಕೋಣ, ಆ ಕಡೆ ಹಾಕೋ.
ಮೂವ್ ಆಗ್ತಾ ಇಲ್ಲ ಸರ್. ಟಾಟಾ ಎಸಿನೇ ಮೂವ್ ಆಗ್ತಾ ಇಲ್ಲ ನೋಡಿ ಸರ್. ನಾವು ಪಕ್ಕದೂರು ವಿಲೇಜ್ ಅವರೇ,
ಆಕ್ಸಿಡೆಂಟ್ಗಳ ಮೇಲೆ ಆಕ್ಸಿಡೆಂಟ್.
ಕಾಲುಗಳು ಮುರ್ಕೊಂಡು ಎಷ್ಟೋ ಜನ ಆಂಬುಲೆನ್ಸ್, ನಾವು ಆಂಬುಲೆನ್ಸ್ ಫೋನ್ ಮಾಡಿ ಕಳಿಸಿದ್ದೀವಿ ಸರ್.
ಇದು ಮೂರು ವರ್ಷ ಆಗೈತೆ ಹೇಳೋಣ.
ಸರ್, ನಾನು ಇವಾಗ ಬೂದಿಗೆರೆಯಲ್ಲಿ ಇರೋದು. ನಾನು ಬಂದೆ ಇವಾಗ ಬೂದಿಗೆರೆಗೆ ನಾಲ್ಕು ವರ್ಷ ಆಯಿತು. ನಾನು ನೋಡ್ತಾ ಇದ್ದೀನಿ, ರಸ್ತೆ ಹೆಂಗೆ ಇದೆ ಇವಾಗ ಇನ್ನು.
ಚಂದ್ರಿಕಿ
ಹಾಂ
ಆಮೇಲೆ
ನೋಡಿ ನೋಡಿ ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್, ಹಿಂಗೆ ನೋಡಿ ಸರ್,
ನೋಡಿ ಸರ್, ನೋಡಿ ಸರ್, ಅಲ್ಲಿ ನೋಡಿ ಸರ್, ಪೂರ್ತಿ ನೋಡಿ, ಅಲ್ಲಿ ನೋಡಿ,
ಇಲ್ಲಿ ನೋಡಿ ಏನ್ ಬಾಧೆ ಬೀಳ್ತಾರೆ ನೋಡ್ರಿ.
ಗಾಡಿ
ಅಲ್ಲಿ ನೋಡಿ ಸರ್.
ನೋಡಿ ಸರ್, ಬೇಕಾದ್ರೆ ನೋಡಿ ಸರ್.
ಖಾಲಿ ಗಾಡಿ ನೋಡಿ ಸರ್,
ಈ ರಸ್ತೆ ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ಹಿಂಗೆ ಆಯ್ತು.
ಇಲ್ಲ ಅಲ್ಲ ಅಣ್ಣ, ಗೊಬ್ಬರ ಹಿಂದ್ಕೊ ಹಿಂದ್ಕೋಗ ನಿಮಿಷ, ವಿಡಿಯೋ ಮಾಡ್ತಾರೆ.
ಹಾಂ, ಅಲ್ಲಿ ತೋರಿಸ್ಲಿ ತೋರಿಸ್ಲಿ.
ಗೊಬ್ಬರಣ್ಣ ನೀನ್ ಹಿಂದ್ಕೋಗೋ.
ನೋಡಿದ್ರಲ್ಲ ಸರ್, ಇವಾಗ
ಇದು ಕಾರ್ಗೋ ರಸ್ತೆ, ಏರ್ಪೋರ್ಟ್ ರಸ್ತೆ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂದ್ರೆ ಏನು ಸರ್ ತಮಾಷೆನಾ? ಈ ರಸ್ತೆ ಹೆಂಗಿದೆ ಸರ್ ಇದು?
ಎಷ್ಟು ವರ್ಷದಿಂದ ಹೀಗೆ ಇದೆ ಸರ್ ಇದು?
ಐದು ವರ್ಷದಿಂದ ಮಾಡ್ತೀವಿ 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 ಅಂತ ಹಿಂಗೆ ಇದೆ ಸರ್ ಹಳ್ಳ.
ಇಲ್ಲ, ಎಂಟು ವರ್ಷ ಎಂಟು ವರ್ಷದಿಂದ.
ಎಂಟು ವರ್ಷದಿಂದ ಇದೆ, ಐದು ವರ್ಷ ಮೂವ್ ಮಾಡಿದ್ರು ಮಾಡಿಲ್ಲ ಇಲ್ಲಿವರೆಗೂ. ಅರ್ಧ ಮಾಡ್ತಾರೆ, ಅರ್ಧ ಫಿನಿಶಿಂಗ್ ಮಾಡ್ತಾರೆ, ಹಳ್ಳಗಳಿಕ್ತಾರೆ, ಹೋಗ್ತಾರೆ, ಇಷ್ಟೇ.
ನಿನ್ನೆ ಒಂದು ಆಕ್ಸಿಡೆಂಟ್ ಆಗಿದೆ ಅಲ್ಲಿ, ಗಾಡಿ ವೆಹಿಕಲ್ ಇಲ್ಲೇ ಸ್ವಲ್ಪ ದೂರ,
ಎಲ್ಲಿ ಎಲ್ಲಿ ಸರ್, ಎಲ್ಲಿ?
ಇಲ್ಲೇ ನೋಡ, ಟರ್ನಿಂಗ್ ಅಲ್ಲಿ
ವೆಹಿಕಲ್ ಅಲ್ಲೇ ಅಲ್ಲೇ ಇದೆ.
ಓ, ಇನ್ನೂ ವೆಹಿಕಲ್ ಅಲ್ಲೇ ಇದೆ,
ವೆಹಿಕಲ್ ಅಲ್ಲೇ ಇದೆ,
ಹೌದು, ಯಾರೂ ತಲೆ
ಅಲ್ಲೇ ಇದೆ
ತಕೊಂಡೋಗಿಲ್ಲ.
ಯಾರು ತಗೊಂಡೋಗಿ
ಕೆಡ್ಸ್ಕೊಂತ ಇಲ್ಲ.
ಒಂದೊಂದು ನಡುಗುಳುದ್ದ ಇದೆ, ಮೂರಡಿ ನಾಲ್ಕಡಿ ಹಳ್ಳ ಇದೆ ಸರ್. ನೈಟ್ ಹೆಂಗ್ ಹೋಗ್ಬೋದು? ಮಳೆ ಬಂದ ನೀರು ಗುಣಿ ಕಾಣಿಸಲ್ಲ, ಗುಣಿನೇ ಕಾಣಿಸಲ್ಲ ಸರ್ ಅದು.
ಮಳೆ ಬಂದ್ರೆ ರೋಡ್ ಸಾಫ್ ಆಗಿರೋದೇ ಗೊತ್ತಾಗಲ್ಲ. ಗುಂಡಿ ಇಷ್ಟು ಸ್ಥಳ ಗುಂಡಿ, ಅಷ್ಟು ಗುಂಡಿ ಇದೆ.
ಸಿಕ್ಕಾಪಟ್ಟೆ ಕಷ್ಟ
ಹಾಂ,
ಹಾ,
ಅದು. ದಿನಾಲು ಒಂದು ಎರಡು ಆಕ್ಸಿಡೆಂಟ್ ಆಗ್ತಾನೆ ಇರುತ್ತೆ.
ಅದಕ್ಕೆ ಮಣ್ಣಾಕಿ ಲೆವೆಲು ಮಾಡ್ತಾ ಇಲ್ಲ ಸದ್ಯಕ್ಕೆ, ರೋಡು ಮಾಡ್ತಾ ಇಲ್ಲ, ಯಾವುದು ಫೆಸಿಲಿಟಿ ಇಲ್ಲ ಸದ್ಯಕ್ಕೆ ಇವಾಗ ನೀವು.
ಯಾವಾಗಲೂ ಓಡಾಡ್ತಿರೋ ಕೆಲಸಕ್ಕೆ ನಮ್ಗೆ ತುಂಬ ತೊಂದರೆ ಆಗ್ತಾ ಇದೆ.
ಹಾಂ
ವಾಹನ ಸವಾರಿಗೆ ಸಿಕ್ಕಾಪಟ್ಟೆ ತೊಂದರೆ ತೊಂದರೆ ಆಗ್ತದೆ.
ಹಾಂ, ತುಂಬ ತೊಂದರೆ ಆಗ್ತದೆ.
ವಾಹನಕ್ಕ
ಸಾರ್ವಜನಿಕರಿಗೆ ಭಾರಿ ತೊಂದರೆ, ಸಾರ್ವಜನಿಕರಿಗೆ ಭಾರಿ ತೊಂದರೆ ಆಗೈತಿ. ರೋಡ್ ಕಾಂಟ್ರಾಕ್ಟ್ ತಗೊಂಡಿರೋನು ಅವನು ಫ್ರಾಡ್ ನನ್ನ ಮಗ ಅವನು.